ಬಾಯಲ್ಲಿ ಹಿಡಿತಂದದ ಯಾಕೆ ಕೇಳಿ ಪಾಪ ಹೋಗ.
ಹಾಯ್ ಹಲೋ ನಮಸ್ತೆ, ನಾನು Chaithra Shetty. Welcome to Chaithra Shetty Kannada vlogs. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬೆಳಿಗ್ಗೆ ನನ್ನ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂತಂದರೆ, ರಾತ್ರಿ ಮಾಡಿದಂಥ ಚಪಾತಿ ಉಳಿದಿತ್ತು. ರಾತ್ರಿ ಚಪಾತಿ ಉಳಿತು, ಗಟ್ಟಿ ಗಟ್ಟಿ ಆಯಿತು ಅಂತ ಹೇಳಿ ಸ್ವಲ್ಪ ತುಪ್ಪ ಹಾಕ್ತೀನಿ. ಮಕ್ಕಳಿಗೆ ತಿನ್ನೋದಕ್ಕೆ ಸ್ಮೂತ್ ಆಗುತ್ತೆ ಆ್ಯಂಡ್ ಚೆನ್ನಾಗಿ ಕೂಡ ಬರುತ್ತೆ. ಹಾಗೆಯೇ ನಾನು ತಿನ್ನಬೇಕಾದ್ರೆ ಏನು ಮಾಡ್ಕೊತೀನಿ ಗೊತ್ತಾ, ಸ್ವಲ್ಪ ಖಾರದ ಪುಡಿ ಇರುತ್ತೆ ನೋಡಿ, ಅದನ್ನು ಹಾಕೊತೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಖಾರದ ಪುಡಿ ಹಾಕೊಳ್ಳೋದ್ರಿಂದ ತುಪ್ಪದ ಜೊತೆ ಅದು ಮಿಕ್ಸ್ ಆಗುತ್ತಲ್ವಾ, ಟೇಸ್ಟ್ ಇದೆಯಲ್ಲ ಮತ್ತು ಫ್ಲೇವರು ಹಾಗೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಬೆಳಗ್ಗೆ ಅವಳಿಗೆ ಟಿಫನ್ ಬಾಕ್ಸ್ಗೆ ಏನಾದರೂ ಸ್ನ್ಯಾಕ್ಸ್ ಕೂಡ ಕೊಡಬೇಕಾಗುತ್ತಲ್ವಾ, ಅದಕ್ಕೋಸ್ಕರ ಆವಾಗ ಒಂದು ಸ್ವಲ್ಪ ಆ್ಯಪಲ್ ಕೊಡ್ತೀನಿ. ಹೀಗೆ ಏನಾದರೂ ಒಂದು ಹಣ್ಣು ಕೊಡೋದು, ತಿನ್ನೋದೇ ಇಲ್ಲ. ಹಣ್ಣು ಅಂತಂದ್ರೇ ದೂರ ಅವಳಿಗೆ, ಏನೂ ತಿನ್ನಲ್ಲ. ಅದೇ ಒಂದು ಮೇಯ್ನಾಗಿ ಮಕ್ಕಳಿಗೆ ಟಿಫನ್ ಬಾಕ್ಸ್ ಕೊಟ್ಟರೆ ಹಾಗೆ ಅಲ್ವಾ, ಅವರು ಏನೂ ತಿನ್ನೋದಿಲ್ಲ. ನಂಗದೇ ಮನೇಲಿದ್ರೇ ಏನಾದರೂ ತಿಂತಾರೆ ಮಕ್ಕಳು, ಹೊರಗಡೆ ಹೋದ್ರು ಅಂತಂದರೆ ಅವರದ್ದೇ ಒಂದು ಆಟ ಅದೇ ಆಗತ್ತೆ. ಹಾಗೆಯೇ ನನ್ನ ವ್ಲಾಗಲ್ಲಿ ಮಾಮೂಲಿ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರುತ್ತೆ, ವೀಡಿಯೋಸ್ ನೋಡೋರಿಗೆ ಏನಂತಂದರೆ ನಾನು ಹೆಚ್ಚಾಗಿ ಫೋನು ಕೊಡಲ್ಲ, TV ತೋರಿಸಿ ಎಲ್ಲ ಮಕ್ಕಳಿಗೆ ತಿನ್ಸೋದಕ್ಕೆ ಹೋಗೋದಿಲ್ಲ. ಹೆಚ್ಚಾಗಿ ಹೀಗೇನೆ ಹೊರಗಡೆ ಕರ್ಕೊಂಡೋಗಿ ಓಲ್ಡ್ ಸ್ಟೈಲ್ ಅಂತನಾದರೂ ಹೇಳ್ಬೋದು, ಅದು ತೋರಿಸೋದು ಇದು ತೋರಿಸೋದು. ಅಲ್ಲಿ ಕೋಳಿ ಕೂಗ್ತಾ ಇರುತ್ತೆ. ಇವಾಗಂತೂ ತುಂಬಾ ಹ್ಯಾಪಿ ನನಗೆ, ಕೋಳಿ ಇದೆಯಲ್ವಾ, ಆರಾಮಾಗಿ ಮಕ್ಳಿಗೆ ಊಟ ಮಾಡಿಸ್ಬೋದು. ಕೊಂಕ ಕೂಗುತ್ತೆ, ಇವಾಗ ನಿಂದು ಊಟ ತಿನ್ನುತ್ತೆ ಅಂದ ತಕ್ಷಣ ಎಲ್ಲ ಖಾಲಿ ಆಗಿಬಿಡುತ್ತೆ. ನಾನಂತೂ ತುಂಬ ಹ್ಯಾಪಿ ಅಂತಲೇ ಹೇಳ್ಬೋದು. ಈ ಥರ ಏನೋ ಆಚೆ ಈಚೆ ಮಂಗ ಮಾಡಿ ತಿನ್ನಿಸ್ತೀನಿ. ಬಟ್ ತಾನ್ಯಂದು ವಿಷಯದಲ್ಲಿ ಹಾಗಾಗಲಿಲ್ಲ ಇತ್ತು, ಯಾಕಂತಂದರೆ ಅವಳು ಸ್ವಲ್ಪ ಫೋನು ಎಡಿಕ್ಟ್ ಆಗಿದ್ಲು ಅಂತಲೇ ಹೇಳ್ಬೋದು.
ಅಕ್ಕಂಗೊಂದು ಕಿಶ್ ಕೊಡಿತಾನ ತಚ್ಚು, ಇದನ್ನ ಬೀಳ್ತೆ ಮಗ, ಮೇಲ್ ಬಾ.
ಬಾಯಿಗೆಲ್ಲ ಇಟ್ಕೊಂಡಿದ್ದಾರೆ, ಹಿಡ್ತಾನೆ.
ಪಾಪ ಎಂತ ಮಾಡ್ರಪ್ಪ ಜೋಯ್ ಮಾಡ್ರ, ಎಂತ ಹೇಳುದು? ಬಾಯಲ್ಲಿ ಹಿಡಿತಂದದ ಯಾಕೆ ಕೇಳಿ ಪಾಪ ಹೋಗ.
ಹಾಗೇನೆ ಅಂತೂ ಮಗಳನ್ನೆಲ್ಲ ಸ್ಕೂಲ್ಗೆ ಕಳಿಸ್ಕೊಟ್ಬಿಟ್ಟು ಈಗ ನನ್ನ ಸರದಿ, ಮಕ್ಕಳದೆಲ್ಲ ಆಯ್ತಲ್ವಾ, ಈಗ ನನ್ನ ಸರದಿ. ನಾನು ಚಪಾತಿಗೆ ನೈಟ್ ಮಾಡಿದಂತಹ ಅದು ಪಲ್ಯ ಆಯಿತು, ಅದನ್ನ ಜೊತೆಗೆ ತಿಂತಾ ಇದ್ದೀನಿ. ಹಾಗೆಯೇ ನನ್ನ ಫೇವ್ರೇಟು ಚಹಾ, ಯಾವಾಗಲೂ ನನಗೆ ಚಹಾ ಬೆಳಿಗ್ಗೆ ಇಲ್ಲ ಅಂತ ಅಂದರೆ ಆಗೋದಿಲ್ಲ. ಅದ್ರ ಜೊತೆಗೆ ನಾನು ತಿಂಡಿ ತಿಂತಾ ಇದ್ದೀನಿ. ಹಾಯ್ ಗೈಸ್, ಈಗ ಏನಪ್ಪಾ ಅಂತಂದರೆ ಸ್ವಲ್ಪ ಕಸ ಗುಡಿಸಿ ನೆಲ ಉದ್ದಿ ಅದೆಲ್ಲ ಮಾಡಿ ಬಂದೆ. ಸೊ ಒಬ್ಬರು ಹೆಲ್ಪ್ ಮಾಡಿದಾಗ ಬರ್ತಾರೆ, ಇಲ್ಲಿ ಒಬ್ರು ಮೇಡ್ ಹಾಕೊಂಡಿದ್ದೀವಿ, ಬರ್ತಾರೆ ಸ್ವಲ್ಪ 1 ಮಂತ್ ಈ ತನಕ ಬರಲಿ ಅಂತ ಹೇಳ್ಬಿಟ್ಟು. ಅವ್ರು ಏನಾಗುತ್ತೆ ಅಂದ್ರೆ ಸ್ವಲ್ಪ ಬರ್ಬೇಕಾದ್ರೆ ಸಂಜೆ ಆಗುತ್ತೆ, ಮತ್ತೆ ಅಷ್ಟರೊಳಗೆ ನಾನೊಂದು ನೆಲ ಉದ್ದಿ ಎಷ್ಟೇ ಯಾರು ಏನೇ ಬಂದು ಮಾಡಿಕೊಟ್ರು ನಮಗೆ ನಾವು ಮಾಡಿದ್ರೆ ಏನೋ ಒಂದು ಕಂಫರ್ಟ್ ಇರುತ್ತಲ್ವಾ. ಹಾಗಾಗಿ ಅವ್ರು ಬಂದು ಒಂದು ಸ್ವಲ್ಪ ಏನದು ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟು ಹಾಗೇನೆ ಒಂದು ಇಸ್ತ್ರಿ ಎಲ್ಲ ಮಾಡ್ಕೊಟ್ಟು ಹೋಗ್ತಾರೆ. ತುಂಬ ಚೆನ್ನಾಗಿ ಇಸ್ತ್ರಿ ಅದೆಲ್ಲ ಮಾಡ್ತಾರೆ ಇಲ್ಲಿ. ಏನು ಮೇಯ್ನ್ ಅಂತಂದ್ರೆ ಏನು ಗೊತ್ತಾ, ಸ್ವಲ್ಪ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿದೆ ಅಂತ ನಾನು ಓಲ್ಡ್ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ಹಾಸ್ಪಿಟ್ಲೆಲ್ಲ ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಸಡನ್ಲಿ ಬ್ಯಾಕ್ ಪೇನ್ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಏನಾದರೂ ಒಂದು ಸ್ವಲ್ಪ ಎತ್ತಿಡೋದೆಲ್ಲ ಮಾಡಿದೆ ಅಂತಂದರೆ ಸಿಕ್ಕಾಪಟ್ಟೆ ಬ್ಯಾಕ್ ಪೈನ್ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ವರ್ಷ ಕೂಡ 50 ವರ್ಷ ಆಗ್ತಾ ಬಂತಲ್ವಾ, ಬ್ಯಾಕ್ ಪೈನ್ ಸ್ಟಾರ್ಟ್ ಆಗಿದೆ, ಏನು ಮಾಡೋದಕ್ಕಾಗೋದಿಲ್ಲ. ವರ್ಷ ಆದಾಗೆ ಒಂದೊಂದೊಂದೊಂದೇ ಬರುತ್ತೆ. ಸೊ ಹಾಗಾಗಿ ಓಕೆ, ಇವಾಗ ನಾನು ಹೇಳಿದ್ದೆ ಅಲ್ವಾ ಊಟಕ್ಕೆ ಅದೆಲ್ಲ ರೆಡಿ ಆಗ್ತಾ ಇದೆ. ಇನ್ನು ಅದನ್ನೇ ಮಕ್ಳಿಗೆ ಹಾಕ್ಕೊಡೋದು. ಏನು ಒಂಥರ ಮಾಡೋದಕ್ಕೆ ಏನು ಸಾರು ಮಾಡೋದು ಅಂತ ನೆನ್ಸ್ಕೊಂತ ಇರ್ಬೇಕಾದ್ರೇನೆ ತಾನೇ ಹೇಳಿದ್ಲು, ಇವತ್ತು ಸಾರು ಏನು ಬೇಡ, ಇದಿದೆಯಲ್ಲ ಏನದು ಇದೆಯಲ್ಲಮ್ಮ ಫಿಶ್ ಫ್ರೈ, ಅದ್ರ ಜೊತೆಗೆ ಊಟ ಮಾಡ್ತೀವಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ನಂಗಂತೂ ಬಹಳ ಖುಷಿ ಆಯ್ತು, ಹಾಲು ಕುಡಿದಷ್ಟು ಖುಷಿ ಆಗಿದೆ. ಸೊ ಇವಾಗ ಏನಂತಂದ್ರೆ ಮಕ್ಳಿಗೆ ಊಟ ಹಾಕ್ಕೊಡ್ಬೇಕು, ಅದಕ್ಕೆ ಚಿಕನ್ ಅನ್ನ ಆಲ್ರೆಡಿ ಫ್ರೀಸರ್ ಇಂದ ತೆಗೆದಿಟ್ಟಿದ್ದೀನಿ. ಏನಾದ್ರೂ ಪಲಾವ್ ತರ ಮಾಡೋಣ ಅಂತ ಹೇಳ್ಬಿಟ್ಟು ಜಾಸ್ತಿ ಮಸಾಲೆ ಹಾಕಿ ಮಾಡಬಾರ್ದು, ಸಿಂಪಲ್ ಆಗಿ ಮಾಡ್ತೀನಿ, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಇದನ್ನ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ, ಖಂಡಿತ ನೀವು ಈ ತರ ಒಮ್ಮೆ ಟ್ರೈ ಮಾಡಿ ನೋಡಿ ಆಯ್ತಾ. ಬನ್ನಿ. ಸೊ ನೋಡ್ಬೋದು ಅವ್ರು ಅವ್ರದ್ದು ಕ್ಲೀನಿಂಗ್ ಎಲ್ಲ ಅವ್ರು ಮಾಡ್ತಾ ಇದ್ದಾರೆ. ಹೇಗೆ ಇವತ್ತು ಮಧ್ಯಾಹ್ನಕ್ಕೆ ಏನೂ ಮಾಡಲಿಲ್ಲ, ಅನ್ನ ಮಾಡಿದ್ದೀನಿ, ಹಾಲಿದೆ, ಹಾಗೆ ನಾನು ಸ್ವಲ್ಪ ಮೀನು ಫ್ರೈ ಮಾಡಿದ್ದಿತ್ತು, ಅದನ್ನೇ ಮಕ್ಳಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಂಜೆ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಹಾಲು, ಅನ್ನ, ಉಪ್ಪು ಹಾಕಿದ್ದೀನಿ. ಇವಾಗ ಅಮ್ಮ ಮಾಡಿದಂತಹ ಉಪ್ಪಿನಕಾಯಿ ಹಾಕ್ತೀನಿ. ಹಾಗೇನೆ ಇಲ್ಲಿ ನೋಡ್ಬೋದು ಫಿಶ್ ಫ್ರೈ. ಇಲ್ಲಿ ನಾನು ಒಂದು ಸ್ವಲ್ಪ ಮೆಣಸನ್ನು ಹಾಕೊತಾ ಇದ್ದೀನಿ. ಹಾಗೆಯೇ ನೋಡ್ಬೋದು ಒಂದು 3 ಬೆಳ್ಳುಳ್ಳಿಯನ್ನು ಹಾಕೊತಾ ಇದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಜಾಸ್ತಿ ಆನಿಯನನ್ನೇ ಹಾಕೊತಾ ಇದ್ದೀನಿ, ಚಿಕ್ಕದು. ಹಾಗೆಯೇ ಇಲ್ಲಿ ನೋಡ್ಬೋದು ಶುಂಠಿ ಹಾಕೊತಾ ಇದ್ದೀನಿ. ಹಾಗೆಯೇ ಒಂದು 2-3 ಚಕ್ಕೆನ ಹಾಕೊತಾ ಇದ್ದೀನಿ. ಸ್ವಲ್ಪ ಪಲಾವ್ ಎಲೆಯನ್ನು ಹಾಕೊತಾ ಇದ್ದೀನಿ. ಹಾಗೆಯೇ ಅದೇ ಗರಂ ಮಸಾಲೆ ಪ್ಯಾಕೆಟಲ್ಲಿ ಒಂದು ಸ್ವಲ್ಪ ಸೋಂಪು ಇರುತ್ತಲ್ವ, ಅದನ್ನೇ ಹಾಕೊತಾ ಇದ್ದೀನಿ. ಹಾಗೆಯೇ ಇಲ್ಲೊಂದೆರಡು ಲವಂಗನ ಹಾಕ್ತಾ ಇದ್ದೀನಿ, ಒಂದು 4 ಗೋಡಂಬಿನ ಹಾಕ್ತಾ ಇದ್ದೀನಿ. ಹಾಗೆಯೇ ಒಂದೇ ಒಂದು ಯಾಲಕ್ಕಿನ ಹಾಕೊತೀನಿ. ಚೆನ್ನಾಗಿ ಬರುತ್ತೆ ಗೈಸ್, ಒಂದ್ಸಲ ಟ್ರೈ ಮಾಡಿ. ಹಾಗೆಯೇ ಇದನ್ನು ಕಡಿಯೋದಕ್ಕೆ ನಾನು ಮೊಸರು ಹಾಕಿ ಕಡಿತಾ ಇದ್ದೀನಿ. ಇಲ್ಲಿ ನಾನು 3ರಿಂದ 4 ಸ್ಪೂನ್ ಆಗುವಷ್ಟು ತುಪ್ಪನೇ ಹಾಕೊತಾ ಇದ್ದೀನಿ. ಬಿರಿಯಾನಿಗೆ ಏನಪ್ಪ ಅಂತಂದರೆ ತುಪ್ಪ ಹಾಕೊಂಡ್ರೆ ಸ್ಮೆಲ್ ಇರ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಅಲ್ವಾ, ಹಾಗಾಗಿ. ಇಲ್ಲ ಅಂತಂದರೆ ಆಯಿಲ್ ಹಾಕೊಂಡ್ರೂ ಪರವಾಗಿಲ್ಲ, ನಾನು ಜಾಸ್ತಿನೇ ತುಪ್ಪ ಹಾಕೊತೀನಿ, ತುಪ್ಪ ನನಗೆ ತುಂಬ ಇಷ್ಟ ಆಗುತ್ತೆ ಹಾಗಾಗಿ. ಹಾಗೆಯೇ ಇಲ್ಲಿ ಒಂದೇ ಒಂದು ಚಕ್ಕೆನ ಹಾಕೊತಾ ಇದ್ದೀನಿ, ಮತ್ತೇನು ಹಾಕ್ತಾ ಇಲ್ಲ. ಹಾಗೆಯೇ ಇಲ್ಲಿ ಒಂದು ಆನಿಯನನ್ನು ಕಟ್ ಮಾಡ್ಕೊಂಡು ಹಾಕೊತಾ ಇದ್ದೀನಿ. ಇದು ಆನಿಯನ್ ಇದೆಯಲ್ಲ, ಚೆನ್ನಾಗಿ ನಾವು ಎಣ್ಣೆಯಲ್ಲಿ ಯಾವ ರೀತಿ ರೋಸ್ಟ್ ಮಾಡಿದ್ರೆ ಆಗುತ್ತೆ ನೋಡಿ, ಅಲ್ಲಿ ತನಕ ರೋಸ್ಟ್ ಮಾಡ್ಕೋಬೇಕು, ತುಂಬಾನೇ ಚೆನ್ನಾಗಿ ಬರುತ್ತೆ. ನೋಡ್ಬೋದು ಎಷ್ಟು ರೋಸ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಇಷ್ಟು ತನಕನೂ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇವಾಗ ಚಿಕನ್ ಅನ್ನು ಹಾಕೊಂಡ್ಬಿಟ್ಟು ಒಂದ್ಸಲ ಡ್ರೈ ಮಾಡ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ಸ್ವಲ್ಪ ಅರಿಶಿನ ಪೌಡರನ್ನು ಹಾಕೊತಾ ಇದ್ದೀನಿ. ತುಪ್ಪದಲ್ಲಿ ಚಿಕನನ್ನು ಫ್ರೈ ಮಾಡೋದೇ ಒಂಥರ ಸ್ಮೆಲ್ ಚೆನ್ನಾಗಿ ಬರೋದಲ್ವಾ? ತುಪ್ಪ ಹಾಕಿದರೆ ಹಾಗೆ ಅಲ್ವಾ, ಅದ್ರ ಸ್ಮೆಲ್ಲೇನೆ ಚೆನ್ನಾಗಿರುತ್ತೆ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಸ್ವಲ್ಪ ಬೇಯಿಸ್ಕೊಳ್ಳೋಣ, ಆಯಿತಾ? ಸೊ ಕಡ್ದಿದ್ವಲ್ಲ ಅದು ಮಿಶ್ರಣನ ಹಾಕೊಳ್ಳೋಣ. ಯಾವಾಗಲೂ ಒಂದೇ ಥರ ಬಿರಿಯಾನಿ ಮಾಡ್ತೀವಲ್ಲ, ಸೊ ಈ ಥರ ಮಾಡಿದಾಗ ಒಂಥರ ಚೆನ್ನಾಗಿ ಬರುತ್ತೆ. ನೋಡ್ಬೋದು ಥಿಕ್ನೆಸ್ ಹೇಗಿದೆ ಅಂತ ಹೇಳ್ಬಿಟ್ಟು. ಇದನ್ನ ನೋಡಿದ್ರೇ ತಿನ್ನೋಣ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಇರುತ್ತೆ ಗೈಸ್ ಇದು, ಈ ಮಸಾಲೆ ಈ ಥರ ಹಾಕಿದಾಗ. ಆ್ಯಂಡ್ ಇವಾಗ ಅಕ್ಕಿ ಹಾಕೊಳ್ಳೋಣ. ಒಂದ್ಸಲ ಅಕ್ಕಿ ಹಾಕ್ತೀವಲ್ಲ, ಅವಾಗ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀರು ಹಾಕಬೇಕಾದ್ರೆ ಮುಂಚೆ ಅಕ್ಕಿ ಸ್ವಲ್ಪ ಇದರಲ್ಲಿ ಡ್ರೈ ಥರ ಆಗಬೇಕು, ಅವಾಗ ಚೆನ್ನಾಗಿರುತ್ತೆ. ಇವಾಗ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಹೇಳ್ತೀನಲ್ವಾ, 2 ಕಪ್ ಇದ್ದರೆ ಅದರಿಂದ 1.5 ಕಪ್ ಜಾಸ್ತಿ ಆಗುವಷ್ಟು ನೀರನ್ನು ಹಾಕೊಳ್ಳೋದು ನಾನು. ಸೊ ನೋಡ್ಬೋದು, ಇವತ್ತು ಅಕ್ಕಿನ ನಾನು ನೆನೆ ಹಾಕಿದ್ದೀನಿ ಒಂದು ಅರ್ಧ ಗಂಟೆ ಮುಂಚೆ, ಹಾಗಾಗಿ ಎರಡೇ ಎರಡು ವಿಸಿಲನ್ನು ಹಾಕೊತೀನಿ. ಇಲ್ಲ ಅಂತಂದರೆ ಇಲ್ಲಿ ಅಕ್ಕಿ ಸ್ವಲ್ಪ ಗಟ್ಟಿ ಇರುತ್ತೆ, ಸೊ 4 ವಿಸಿಲನ್ನು ಹಾಕೊತೀನಿ. ಅಕ್ಕಿ ಮೇಲೆ ಡಿಪೆಂಡ್ ಇರುತ್ತಲ್ವ, ಹಾಗಾಗಿ. ಸೊ ಎಸ್ ಗೈಸ್, ಏನಾಯ್ತು ಗೊತ್ತಾ, ಈಗ ಇನ್ನೊಂದು ಪ್ರಾಬ್ಲಮ್ ಏನಂತಂದರೆ ಲೆಮನ್ ಹಾಕಬೇಕು. ಇದು ಲಾಸ್ಟ್ಗೆ ನನಗೆ ಲೆಮನ್ ಹಾಕೋದು ನೆನಪೇ ಹೋಯಿತು. ಸೊ ಹೀಗೆ ಆಗುತ್ತೆ ನನಗೆ, ಏನೋ ಒಂದು ನೆನೆಸ್ಕೊಂಡು ಏನಾದರೂ ಮಾಡ್ತೀನಲ್ವಾ, ಒಂದೇ ಲೆಮನ್ ಹಾಕೋದು ಮರ್ತು ಬಿಡ್ತೀನಿ, ಹೀಗೆ ಏನಾದರೂ ಒಂದು ಹಾಕೋದು ಮರ್ತು ಬಿಡ್ತೀನಿ. ಟೊಮೆಟೊ ಹಾಕಿಲ್ಲ, ಲೆಮನ್ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಬಟ್ ನಾವು ಮೊಸರು ಹಾಕಿದ್ದೇವಲ್ವಾ, ಹಾಗಾಗಿ ಪರವಾಗಿಲ್ಲ ಅನ್ಸುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲಾಂತಂದ್ರೆ ಲೆಮನನ್ನು ಹಾಕೊಳ್ಳೇಬೇಕಾಗುತ್ತೆ. ಸೊ ಇಲ್ಲಿ ಬಿರಿಯಾನಿ ರೆಡಿ ಆಯಿತು. ಮಕ್ಕಳಂತೂ ಸಿಕ್ಕಾಪಟ್ಟೆ ನಿದ್ದೆ ಮಾಡಿದ್ದಾರೆ. ಈಗ ಬಿರಿಯಾನಿನ ಹಾಕ್ಕೊಡ್ಬೇಕು. ತುಂಬ ಚೆನ್ನಾಗಿ ಬಂದಿದೆ ಬಿರಿಯಾನಿ, ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ನಂಗೆ ಗೊತ್ತು, ನಾನು ಹೆಂಗೆ ಮಾಡಿಕೊಟ್ರು ಕೂಡ ತಿಂತಾರೆ. ಇದು ಬಿರಿಯಾನಿ ಅಂತ ನಾನು ಹೇಳೋದಕ್ಕೆ ಹೋಗಲ್ಲ, ಒಂಥರ ಪುಲಾವ್ ಅಂತಾನೆ, ಬಿಳಿ ಪುಲಾವ್, ಬಿಳಿ ಬಿರಿಯಾನಿ ಈ ಥರ ಹೇಳ್ಬೋದು. ಸೊ ಹಾಗಾಗಿ ಓಕೆ ಗೈಸ್, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಸೊ ನೋಡ್ಬೋದು, ಬಿರಿಯಾನಿ ಅಂತೂ ತುಂಬಾನೇ ಚೆನ್ನಾಗಿ ಬಂದಿತ್ತು ಅಂತಾನೆ ಹೇಳ್ಬೋದು. ಸೊ ಇವಾಗ ಹಾಕಿಟ್ಟಿದ್ದೀನಿ, ಮಕ್ಕಳಿಗೆ ಕೊಡಬೇಕು, ವೆಯ್ಟ್ ಮಾಡ್ತಾ ಇದ್ದಾರೆ. ಮೊಸರು ಬಜ್ಜಿ ಮಾಡಲಿಲ್ಲ ನಾನು, ಯಾಕಂತಂದ್ರೆ ಮಕ್ಕಳೇನು ಅಷ್ಟೊಂದು ಇಷ್ಟಪಡೋದಿಲ್ಲ, ಹಾಗಾಗಿ ಹೀಗೆ ಕೊಟ್ಟರು ಕೂಡ ತಿಂತಾರೆ. ಓಕೆ ಗೈಸ್, ಹಾಗೆ ನನಗೆ ಸ್ವಲ್ಪ ಮೊಸರು ಬಜ್ಜಿ ಮಾಡಿಕೊಂಡೆ, ಇವಾಗ ನಾನು ತಿನ್ನಬೇಕು. ಹಾಗೆಯೇ ಹಾಲು ಸ್ವಲ್ಪ ಹಾಲಿತ್ತು, ಸೊ ಯಾಕೋ ತೆನೆ ಎಲ್ಲ ಒಂಥರ ಬರ್ತಿತ್ತು, ಹಾಗೆ ಪನ್ನೀರ್ ಮಾಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಲೆಮನ್ ಹಾಕಿದ್ದೀನಿ, ಪನ್ನೀರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇಷ್ಟು ಹಾಲು ಹಾಳು ಮಾಡೋದಕ್ಕೆ ಬೇಜಾರಾಗುತ್ತೆ ಅಲ್ವಾ, ಹಾಗಾಗಿ.
ನೋಡ್ಬೋದು, ಮನೆಗೆ ಸೋಫಾ ಬರ್ತಾ ಇದೆ. ಸೊ ನನ್ನ ಮಗಳ ಎಕ್ಸೈಟ್ಮೆಂಟ್ ನೋಡಿ. ಎಂತ ಮಗ, ಎಂತ ತುಂಬ ಖುಷಿ ಖುಷಿಲಿದ್ದಾಳೆ ಅವಳು, ಸೋಫಾ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಅಲ್ಲಿ ಬಂದಿದೆ, ಇವಾಗ ಒಳಗೆ ಬರಬೇಕು. ಅಮ್ಮ ವೇಟ್ ವೇಟ್. ನೋಡ್ಬೋದು, ಅದು ಇವಾಗ ಸ್ವಲ್ಪ ಎಲ್ಲ ಮೆಸ್ಸಿ ಇದೆ, ಸೊ ನಗಾಡಬೇಡಿ ಆಯಿತಾ. ಇಲ್ಲಿ ನೋಡ್ಬೋದು, ಎಲ್ಲ ಸೆಟ್ ಮಾಡಿದ ಮೇಲೆ ಒಂದ್ಸಲ ತೋರಿಸ್ತೀನಿ. ಸೊ ಈ ಥರ ಎಲ್ಲ ಬಂದುಬಿಟ್ಟಿದೆ. ನನ್ನ ಮಕ್ಕಳಂತೂ ಫುಲ್ ಆಟ ಆಡ್ಕೊಂಡು ಮಜಾ ಮಾಡ್ತಾ ಇದ್ದಾರೆ ಇಲ್ಲಿ. ಚಿಕ್ಕವಳಂತೂ ನೋಡಿ ಅಲ್ಲಿ ಅವಳದ್ದೇ ಒಂದು. ಸೊ ಮನೆಯೆಲ್ಲ ಫುಲ್ ಮೆಸ್ಸಿ ಇದೆ. ಹಾಗೆಯೇ ನಾನಂತೂ ನೋಡ್ಬೋದು, ಒಳ್ಳೆ ಸೆಲೆಬ್ರಿಟಿ ಥರ ಯಾವ ರೇಂಜ್ಗೆ ರಿಬ್ಬನ್ ಕಟ್ ಮಾಡ್ದಾಗ ಮಾಡ್ತಾ ಇದ್ದೀನಿ ಅಲ್ವಾ. ಓಕೆ ಗೈಸ್, ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.